Hey guys, welcome back to my YouTube channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಮನೆ ಮಗಳು ನಗುವಿನೊಡತಿ ಕನ್ನಡ ಬ್ಲಾಗ್. ಇವತ್ತು ನಾನು ಭಾನುವಾರ ಹಾಗೂ ಸೋಮವಾರದ್ದು ಮಿಕ್ಸಪ್ ಬ್ಲಾಗ್ನ ಹಾಕ್ತಿದ್ದೀನಿ. ಯಾಕಂದರೆ ಇವಾಗ ನಾವು ಹೊರಡ್ತಾ ಇದ್ದೀವಿ ಮಹದೇಶ್ವರ ಬೆಟ್ಟಕ್ಕೆ, because ನನ್ನ ಮಗನಿಗೆ ಮುಡಿ ಕೊಡಲಿಕ್ಕೆ ಅಂತ ಹೇಳಿ. ಅಮ್ಮ ಅಕ್ಕ ಅವ್ರ ಊರಿಂದ, ಅಮ್ಮ ಅವ್ರ ಅಕ್ಕ ಇದ್ದಾರಲ್ವ, ಅವ್ರ ಊರಿಂದ ಎಲ್ಲ ತ್ರೀ ಡೇಸ್ ಪರ್ಸೆ ಹೋಗ್ತಾರೆ ಬೆಟ್ಟಕ್ಕೆ ಈ ಟೈಮ್ನಲ್ಲಿ. ಹಾಗಾಗಿ ಅವ್ರ ಜೊತೆನೇ ಅಮ್ಮ ಹೋಗಿದ್ದಾಗ ಹರಕೆ ಹೊತ್ಕೊಂಡಿದ್ರಂತೆ, ಪಾಪುಗೆ ಈ ಥರ ಮುಡಿ ಕೊಡಿಸ್ತೀನಿ ಅಂತ ಹೇಳಿ. ಹಾಗಾಗಿ ಈಗೇನು ಬರ್ತ್ಡೇನೂ ಆಯ್ತಲ್ವ, ಸೊ ಇವಾಗ ಹೋಗಿ ಮಾಡಿಸ್ಕೊಂಡು ಬಂದರೆ ಒಳ್ಳೇದಲ್ವ ಅವ್ರ ಜೊತೆನೇ ಅಂತ ಹೇಳಿ ನಾವು ಹೊರಡ್ತಾಯಿದ್ವಿ. ಅಕ್ಕ ಭಾವ ಎಲ್ಲರೂ ಹೋಗ್ತಾಯಿದ್ವಿ. ಇವಾಗ ಆಲ್ರೆಡಿ ಅವ್ರು ಹೊರಟಿದ್ರು, ಅಂದರೆ ಹೊಂಗನೂರಿಂದ ಅವರು ಬಸ್ಸಿಂದ ಹೊರಡ್ತಿದ್ರು, ನಾವು ಈ ಕಡೆಯಿಂದ ಕಾರಲ್ಲಿ ಹೋಗ್ತಿದ್ವಿ. ಆಯಿತಾ, ಇವಾಗ ಹೊರಟ್ವಿ. ಭಾನುವಾರ ಬೆಳಗ್ಗೆ ಒಂದು ಮೇ ಬಿ ಒಂದು ಸಿಕ್ಸ್ ಥರ್ಟಿನೂ ಆಗಿರಲಿಲ್ಲ ಇನ್ನೂ. ಅಷ್ಟೊತ್ತಿಗೆ ನಾವೆಲ್ಲ ಬೇಗನೆ ಎದ್ದು ರೆಡಿ ಎಲ್ಲ ಮಾಡಿಕೊಂಡು ಹೊರಡೋಕ್ಕೆ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದೀವಿ ಗಾಯ್ಸ್. ಒಂಥರ ಎಷ್ಟು ಹೆಂಗಸರಿಗೆ ಗೊತ್ತಿರುತ್ತೆ ಅಂದರೆ, ಮನೇಲಿರೋ ಹೌಸ್ ವೈಫ್ಸ್ಗೆ ಗೊತ್ತಿರುತ್ತೆ ಎಷ್ಟು ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ. ನೋಡಿ, ಆ ಬಸ್ಸಲ್ಲೇ ಅವ್ರು ಹೋಗ್ತಾ ಇದ್ದಿದ್ದು. ಫುಲ್ ಒಂದು ಬಸ್ಸಲ್ಲಿ ತುಂಬ ನಮ್ಮ ರಿಲೇಷನ್ಸೇ ಇದ್ದರು, ಅಂದರೆ ಅಕ್ಕಪಕ್ಕದ ಜನ. ಅವ್ರು ಅವರು ಹೋಗ್ಬೇಕಾದ್ರೆ, ಆ ಕಡೆಯಿಂದ ಬರಬೇಕಾದ್ರೆ ಎಲ್ಲ ಫುಲ್ ಬಸ್ಸಲ್ಲೇ ಬಂದಿದ್ದು. ನಾವು ಕಾರಲ್ಲಿ ಬಂದ್ವಿ. ಏಕೆಂದರೆ ಮಕ್ಕಳಲ್ವಾ, ಸಡನ್ನಾಗಿ ಅವ್ರಿಗೆ ಮೋಷನ್ ಹೋಗಬೇಕು ಅಂದರೆ, ಸುಸು ಮಾಡ್ಕೋಬೇಕು ಅಂತಂದರೆ ಆಮೇಲೆ ಹಿಂಸೆ ಆಗುತ್ತೆ. ಆಮೇಲೆ ನಮ್ಮ ಸ್ವಲ್ಪ ನಮ್ಮ ಚಿನ್ನಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೋಸ್ಕರ ನಾವು ಇದರಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ನಾವು ಕಾರಲ್ಲಿ ಹೋಗ್ತಿದ್ವಿ. ನಾವು ನಾಲ್ಕು ಜನ, ನಾನು, ನನ್ನ ಹಸ್ಬೆಂಡು, ಭಾವ, ಅಕ್ಕ ಎಲ್ಲ. ಅವರೆಲ್ಲ ಬಸ್ಸಲ್ಲಿ ಬರ್ತಿದ್ರು. ಅವರೆಲ್ಲ ತ್ರೀ ಡೇಸ್ ಇದ್ದು ಆವಾಗೆಲ್ಲ ಏನು ದೇವರೆಲ್ಲ ಪೂಜಿಸ್ಕೊಂಡು ಎಲ್ಲ ಬರ್ತಾರಂತೆ ಗೈಸ್. ನಾವು ಇದೇ ಫಸ್ಟ್ ಟೈಮ್ ಈ ಥರ ತ್ರೀ ಡೇಸ್ ಇರೋವಾಗ ಹೋಗಿದ್ದು. ಮತ್ತು ವೆದರು ಕೂಡ ನೋಡಲಿಕ್ಕೆ ಸಖತ್ತಾಗಿತ್ತು. ನಾನು ಯಾವುದನ್ನು ಓಡಿಸ್ತಿಲ್ಲ ಫಾಸ್ಟಾಗಿ, ನಿಧಾನಕ್ಕೆ ಹೇಳೋಣ ಅಂಥೇಳಿ. ಅವರು ಬಸ್ ಸ್ಟ್ಯಾಂಡಲ್ಲೇ ಗಾಡಿ ನಿಲ್ಲಿಸಿ ನಮಗೆ ಟಿಫನ್ ಮಾಡ್ಕೋಬೇಡಿ ಅಂತ ಹೇಳಿದರು. ಅವರು ವಾಂಗಿಬಾತ್ ಮಾಡಿದರು, ಚಟ್ನಿ, ವಾಂಗಿಬಾತು, ಮೊಸರು ಎಲ್ಲ ಕೊಟ್ಟಿದ್ದರು. ಅರ್ಧ ದಾರಿಲೇ ಈಸ್ಕೊಂಡು ನಾವು ಇಟ್ಕೊಂಡು ಅಲ್ಲೆಲ್ಲೋ ಸ್ವಲ್ಪ ಬೆಟ್ಟಕ್ಕೆ ಇನ್ನೊಂದು ಸ್ವಲ್ಪ ಅರ್ಧ ದಾರಿ ಇದ್ದವಾಗ ನಾವು ತಿಂಡಿ ತಿಂದ್ಕೊಂಡು ಹೊರಟ್ವಿ. ಇನ್ನೊಂದು ಸ್ವಲ್ಪ ತಾಳ್ಬೆಟ್ಟ ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಇತ್ತು ಅನಿಸುತ್ತೆ. ಆವಾಗ ನಾವು ತಿಂಡಿ ತಿನ್ಕೊಂಡ್ವಿ. ಇನ್ನು ಬೆಟ್ಟದೆಲ್ಲ ಟರ್ನ್ ಇರುತ್ತಲ್ವ, ಆವಾಗೆಲ್ಲ ಗಾಡಿ ನಿಲ್ಲಿಸಿ ತಿನ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಆಲ್ರೆಡಿ ತಿಂಡಿ ತಿನ್ಕೊಂಡು ಹೊರಟು ತಾಳ್ಬೆಟ್ಟದಲ್ಲಿ ನಾವೆಲ್ಲ ಕೈ ಕಾಲೆಲ್ಲ ತೊಳ್ಕೊಂಡು ನೀಟಾಗಿ. ಬೆ ಮಾದೇ ಮಾದಪ್ಪ ಅಂದರೆ ಅದೊಂಥರ ಫೀಲಿಂಗ್ ಗೈಸ್. ಎಷ್ಟು ಜನಕ್ಕೆ ಮಾದೇಶ್ವರ ಸ್ವಾಮಿ ಇಷ್ಟ ಆಗ್ತಾರೆ ಅಂತ ಗೊತ್ತೋ ಗೊತ್ತಿಲ್ಲೋ ನಂಗೆ ಗೊತ್ತಿಲ್ಲ. ನನ್ನ ಬ್ಲಾಗಲ್ಲಿ ಯಾರಾದ್ರು ಆ ಥರದ್ದವ್ರಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ. ನಮಗಂತೂ ಈ ಮಾದಪ್ಪನ ಜೊತೆ ಇರೋ ಕನೆಕ್ಟು ಒಂಥರ ಬೇರೆ ಲೆವೆಲ್, ಅದೊಂಥರ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಎಮೋಷನ್ಸು ಆ ದೇವ್ರ ಕಂಡ್ರೆ. ಎಷ್ಟೋ ರಿಲ್ಯಾಕ್ಸ್ ಆಗುತ್ತೆ ಮೈಂಡು, ಮನಸ್ಸು ಎಲ್ಲ. ಎಷ್ಟೋ ಟೆನ್ಷನ್ ಇದ್ರೂ ಆ ಜಾಗಕ್ಕೆ ಹೋಗಿ ಕುತ್ಕೊಂಡು ಒಂದು ಕಾಲು ಗಂಟೆ ಅರ್ಧ ಗಂಟೆ ನಾವೇನು ಧ್ಯಾನ ಮಾಡ್ತೀವಿ, ಒಂದು ಹೋಲ್ ನೈಟ್ ಅಲ್ಲಿ ಇದ್ದವಾಗ್ಲೇ ಅದಕ್ಕೊಂದು ಏನು ನಾವು ಹೋಗಿ ಬಂದ್ವಿ ಅನ್ನೋದಕ್ಕೊಂದು ಸಾರ್ಥಕತೆ ಸಿಗೋದು. ಹಾಗಾಗಿ ಅವ್ರ ಜೊತೆ ಬೆಟರ್ ಬೆಟರ್ ಅನ್ನಿಸ್ತು. ಈ ಸಲ ಸಖತ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ, ಅಕ್ಕ ನಾನು ಎಲ್ಲ ಆರಾಮಾಗಿ ಫ್ರೀಯಾಗಿ.
ಹಬ್ಬ ಎಲ್ಲ ಹಬ್ಬ ಥರ ಒಂಥರ ನೋಡೋಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ, ಆ ಥರ ಒಂದು ಮಾತ್ರ ಸಖತ್ತಾಗಿತ್ತು ಗೈಸ್. ನಾನು ಸಖತ್ ಎಂಜಾಯ್ ಮಾಡಿಕೊಂಡೆ. ನನ್ನ ಮಕ್ಕಳು ಅಷ್ಟೇ ತುಂಬ ಎಂಜಾಯ್ ಮಾಡಿದ್ರು. ಒಂಥರ ಫ್ಯಾಮಿಲಿ ಟ್ರಿಪ್ ಥರ ಆಯಿತು ಇದು ಒಂದು ತ್ರೀ ಡೇಸು. ಅವ್ರಿಗೂ ಎಲ್ಲೂ ಟೈಮ್ ಸಿಕ್ಕಿರಲಿಲ್ಲ ಹೊರಗಡೆ ಬರಲಿಕ್ಕೆ, ರಜಾ ಹಾಕಿ ಡ್ಯೂಟಿಗೆ ನಮಗೂ ಹೋಗೋಕ್ಕಾಗಿರಲಿಲ್ಲ. ಗೃಹ ಪ್ರವೇಶ ಮತ್ತು ಹಿಂದೆಯೇ ಹಬ್ಬ ಜಾತ್ರೆ ಎಲ್ಲ ಬಂದಿದ್ದರಿಂದ ಇದೊಂದು ಸಣ್ಣ ಬ್ರೇಕ್ ಆಯಿತು ನಮಗೆ, ಮೈಂಡ್ ರಿಲೀಫ್ ಆಗಲಿಕ್ಕೆ. ಹಾಗೆ ಈ ಸಲ ಅಂತೂ ನಾನು ಮರಳೆವ್ವ ಮುಡ್ದಿರಲಿಲ್ಲ ಗೈಸ್, ಬೆಟ್ಟದಲ್ಲೇ ನಾನು ಮುಡ್ಕೊಂಡಿದ್ದು, ಅದೊಂದು ಖುಷಿ ಆಯಿತು. ನೋಡಿರಿ, ಇಲ್ಲಿ ಹೋಗ್ತಾ ಹೋಗ್ತಾ ಟರ್ನ್ ಆಗ್ತಿತ್ತಲ್ವ, ಆವಾಗ ಮಾದೇಶ್ವರಂದು ಸಾಂಗ್ ಹಾಕ್ಕೊಂಡು ನನ್ನ ಮಕ್ಕಳು ಅವರೆಲ್ಲ ಉಗೆ ಉಗೆ ಅಂದ್ಕೊಂಡು ಹೋಗ್ತಿದ್ವಿ. ಸ್ವಲ್ಪ ಇದೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಬೆಟ್ಟಗಳು ನೋಡಿದ್ರೇ ಒಂಥರ ಅನಿಸುತ್ತೆ, ಮೈ ಜುಮ್ ಅನಿಸುತ್ತೆ. ಅವಾಗಿಂದೆಲ್ಲ ಯಾವ ಥರ ಇರ್ಬೋದು ದೇವ್ರುಗಳು, ಹೇಗೆ ಅದನ್ನ ಈಗಲೂ ನಾವೆಲ್ಲ ಎಷ್ಟು ನಂಬಿ ಎಷ್ಟು ಕಂಟಿನ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸತ್ಯವಾಗ್ಲೂ ಈ ಇದೆಲ್ಲ ಇತ್ತ, ಆಗಲೆಲ್ಲ ಇದಿತ್ತ ಅನ್ನೋದೇ ಒಂದು ಒಂಥರ ಮೈ ಜುಮ್ಮನ್ನುತ್ತೆ ನಂಗೆ ಹೇಳುವಾಗ್ಲೂ. ಎಪ್ಪತ್ತೇಳು ಬೆಟ್ಟ ನಾವು ಇಳಿದು ಹತ್ತುತ್ತೀವಿ, ಆ ಮಾದಪ್ಪನ ಪವರ್ ಅಷ್ಟಿರುತ್ತೆ ಅನ್ನೋದು ಒಂದು ಹೇಳೋಕೆ ಅಸಾಧ್ಯ, ಆ ಥರ ಇರುತ್ತೆ. ನಿಮ್ಮ ನೀವೆಲ್ಲರೂ ಹೋಗಿ ಬರ್ತೀರಾ ಇದೇ ಥರನ? ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನನಗೆ ಕಾಮೆಂಟ್ ಹಾಕ್ಬೋದು. ದಯವಿಟ್ಟು ಕಮ್ ಏನು ಸಬ್ಸ್ಕ್ರೈಬ್ ಮತ್ತು ಲೈಕ್ಸ್ ಶೇರ್ ಮಾಡಿ. ಶೇರ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಲೈಕ್ ಆ್ಯಂಡ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಅಷ್ಟೇ ಕೇಳ್ಕೊಳ್ಳೋದು. ನೋಡಿ ಇವಾಗ ಆಲ್ ಆಲ್ಮೋಸ್ಟ್ ರೀಚ್ ಆದ್ವಿ. ನಿಮ್ಗೆ ಕಾಣಿಸ್ತಿರ್ಬೋದು ಮಾದಪ್ಪ ಅವ್ರದ್ದು ಆರ್ಚು, ಹುಲಿ ವಾಹನದ ಮೇಲೆ ಕೂತಿರೋದು. ಅದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಎಷ್ಟು ದೂರದಿಂದನೇ ಅವರು ಯಾವ ಥರ ಮಾಡಿರ್ತಾರೆ ಅದನ್ನು ಅನ್ನೋದೇ ನನಗೆ ಒಂಥರ ಖುಷಿ ಅನಿಸುತ್ತೆ. ಅದು ಸ್ಮೈಲಿ ಫೇಸು ಇಲ್ಲಿವರೆಗೂ ನಮಗೆ ಎಷ್ಟು ದೂರ ಇರೋರು ಕಾರಲ್ಲಿ ಕೂತಿರಲಿ ಬಸ್ಸಲ್ಲಿರಲಿ ಎಷ್ಟು ಚೆಂದ ಕಾಣಿಸುತ್ತೆ. ಅವನ ಅದನ್ನು ಕೆತ್ತನೆ ಮಾಡಿರೋರ ಕೈಗೆ ಒಂದು ದೊಡ್ಡ ನಮಸ್ಕಾರ ಹೊಡಿಬೇಕು ಅಷ್ಟೇ. ಇವಾಗ ನೋಡಿರಿ, ಇವಾಗೆಲ್ಲ ಬಂದು ನಾವು ಕಾರ್ನ ಎಲ್ಲಿಗೆ ರೂಮ್ ಮಾಡಿದ್ವಲ್ವ, ಅವ್ರಿನ್ನೂ ಬಸ್ಸಲ್ಲಿ ರೀಚ್ ಆಗಿರಲಿಲ್ಲ, ನಾವೇ ಫಸ್ಟ್ ಬಂದಿದ್ವಿ. ಹಾಗಾಗಿ ಒಂದು ಸೈಡಲ್ಲಿ ಹಾಕಿ ನಮಗೆ ರೂಮ್ ಎಲ್ಲಿ ಅಂತ ಅವರು ಹೇಳಿರಲಿಲ್ಲ, ಬುಕ್ ಆಗಿತ್ತು ರೂಮು, ಬಟ್ ಲೊಕೇಶನ್ ಅಷ್ಟು ಸರಿಯಾಗಿ ಗೊತ್ತಿರಲಿಲ್ಲ. ಅವ್ರು ಬರಲಿ ಅಂತ ಹೇಳ್ಬಿಟ್ಟು ಕಾರಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ. ಈ ಸಲ ಮಾತ್ರ ಮಸ್ತು ಸೆಕೆ ಗೈಸ್, ಎಷ್ಟು ಬಿಸಿಲು ಅಂದರೆ ಅಬ್ಬಾ దేవుಡಾ, ಅಷ್ಟು ಬಿಸಿಲಿತ್ತು. ಕೂಲಿ ಕೆಲಸ ಮಾಡೋರೆಲ್ಲ ಹೇಗೆ ಮಾಡ್ತಾರೋ ದೇವರು ಅವನ್ನ ಚೆನ್ನಾಗಿಟ್ಟಿರಲಿ. ನೋಡಿ ರೂಮ್ ಹತ್ರ ಬಂದು ನಾವೆಲ್ಲ ವೆಯ್ಟ್ ಮಾಡ್ತಿದ್ವಿ. ನಾವು ನಾಲ್ಕು ಜನ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡು ಫೈನಲಿ ಎಲ್ಲರೂ ಬಂದು ರೂಮು ಸ್ವಲ್ಪ ಕ್ಲೀನ್ ಮಾಡ್ತಿದ್ದೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲರೂ ಅವ್ರು ಬಸ್ಸಲ್ಲಿದ್ದವ್ರು ಯಾರೂ ತಿಂಡಿ ತಿನ್ನಲಿಲ್ಲ ಸರಿಯಾಗಿ, ನಾವು ತಿನ್ಕೊಂಡು ಬಂದಿದ್ವಿ. ಅವ್ರು ಸ್ವಲ್ಪ ಅದು ಇದು ಆಳುಮುಳು ತಂದಿರ್ತಾರಲ್ವ, ಅದೆಲ್ಲ ತಿಂತಿದ್ರು. ಇಲ್ಲಿ ನೋಡಿ ತಿಂಡಿ ಚೀಲ ಗೈಸ್, ಇದನ್ನ ಮೇನ್ ಹಾಕಬೇಕು ಅಂತಲೇ ಇದನ್ನು ಕ್ಯಾಪ್ಚರ್ ಮಾಡಿದೆ. ಮಕ್ಕಳಿರೋ ಕಡೆ ಈ ಚೀಲ ಅಂತೂ ಮಿಸ್ ಆಗಲ್ಲ, ಅದರಲ್ಲೂ ಈ ಪುಟ್ಟ ಚೀಲ ನಂಗೆ ಸಖತ್ತು ಇಂಟ್ರೆಸ್ಟ್ ಅನಿಸ್ತು. ಇದು ಸುಷ್ಮಾ ಅಂತೀನಲ್ವ, ಅವ್ರ ಅಕ್ಕ ಸುಮಕ್ಕ ಅಂತ ಅವ್ರು ತಂದಿದ್ರು. ಆಮೇಲೆ ಆ ರೂಮ್ ಏನೋ ಪ್ರಾಬ್ಲಮ್ ಆಯಿತು, ಕ್ಯಾನ್ಸಲ್ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಯಾವುದೋ ಒಂದು ದೊಡ್ಡ ಹಾಲ್ ಕೊಟ್ಟರು ನಮಗೆ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದ್ವಿ. ಚೆನ್ನಾಗಿತ್ತು, ಬಟ್ ಏನಂದರೆ ಕೋತಿಗಳೆಲ್ಲ ಒಳಗಡೆ ಬರ್ತಿತ್ತು. ಆಮೇಲಿಂದ ಚೆನ್ನಾಗಿತ್ತು. ಆಮೇಲೆ ಮತ್ತು ನೆಕ್ಸ್ಟು ಫುಲ್ ಶೆಕೆ ಇತ್ತು ಗೈಸ್. ಲಗೇಜೆಲ್ಲ ಅಲ್ಲಿ ಇಟ್ಬಿಟ್ಟು ಆಮೇಲೆ ಆರಾಮಾಗಿ ಬಂದು ಫಸ್ಟು ನಮ್ಮದು ಎನರ್ಜಿ ಡ್ರಿಂಕ್ ತೊಗೊಂಡ್ವಿ. ಅಂದರೆ ಹೊರಗಡೆ ಹೋದಾಗ ಬಿಟ್ಬಿಟ್ಟಿರೋಣ ಅಂತ ಅನ್ಕೋತೀವಿ, ಬಟ್ ಹೊರಗಡೆ ಹೋದಾಗ ಅಟ್ಲೀಸ್ಟ್ ಒಂದು ಕಪ್ ಟೀ ಕುಡಿಬೇಕಂತನಾರು ಅನಿಸುತ್ತೆ. ಎಷ್ಟು ಬಿಸಿಲಿದ್ರು ಅದೊಂದು ಬೈಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅಕ್ಕ, ನಾನು, ಭಾವ ಮತ್ತು ನಮ್ಮ ಮನೆಯವ್ರು ಯಾರೂ ಟೀ ಕುಡ್ದಿಲ್ಲ, ನಾನು ಅಕ್ಕ ಮಾತ್ರ ಟೀ ಕುಡ್ಕೊಂಡು ಅರಳಿ ಮರದ ಕೆಳಗಡೆ ಸಖತ್ತಾಗಿತ್ತು ಗೈಸ್ ವೆದರ್ ಮಾತ್ರ. ಎಷ್ಟು ತಂಪು ಗಾಳಿ ಬೀಸ್ತಿತ್ತು. ಆ ಕಟ್ಟೆ ಮೇಲೆ ನೋಡಿ ಎಷ್ಟು ಜನ ಮಲಗಿದ್ರು, ಅಷ್ಟು ತಣ್ಣಗಾಗ್ತಿತ್ತು ಆಯಿತಾ. ಫುಲ್ ಕುತ್ಕೊಂಡು ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು, ಅವನು ಒಂದು ತೀಟೆ ನನ್ನ ಮಗ, ಅಲ್ಲಿ ಸುಮಕ್ಕ ಜ್ಯೂಸ್ ತಗೊಟ್ಟಿದ್ರು ಅವನಿಗೆ, ಅದನ್ನು ತಿಂತಾಯಿದ್ರು. ಫೈನ್. ಇನ್ನೊಂದೇನು ಅಂದರೆ ಶಾಕಿಂಗ್ ಅಂದರೆ ನನ್ನ ತಮ್ಮ ಬಂದಿದ್ದ ಗೈಸ್ ಅಲ್ಲಿಗೆ. ನನಗೆ ಗೊತ್ತಿರಲಿಲ್ಲ ಅವ್ನು ಬಂದಿರೋದು. ಸಡನ್ನಾಗಿ ಕಾಲ್ ಮಾಡಿ ನಾವು ಬಂದಿದ್ದೀವಿ ಬಾ ಅಂತ ಅಂದ. ಏನು ಗೊತ್ತಿಲ್ಲ ಮಾದಪ್ಪನ ದಯೆ, ಅಚಾನಕ್ಕಾಗಿ ಸಿಕ್ಬಿಟ್ಟ ನನಗೆ ಅವನು. ನನ್ನ ತಮ್ಮದಿರು ಮೂರು ಜನನೂ, ಅಂದರೆ ಇಬ್ಬರು ಮಾಮ ಮಾಮನ ಮಕ್ಕಳು, ಇನ್ನೊಬ್ಬ ಯೆಲ್ಲೋ ಕಲರ್ ಶರ್ಟ್ ಇದ್ರಲ್ಲ ಅವ್ನು ನನ್ನ ತಮ್ಮ. ಆಲ್ಮೋಸ್ಟ್ ನಾನು ಹೇಳಿದ್ದೀನಿ ಅನಿಸುತ್ತೆ. ನನಗಂತೂ ಫುಲ್ ಖುಷಿ ಖುಷಿ ಆಗೋಯ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಿಕೊಂಡೆ. ಸಖತ್ ಖುಷಿ ಆಯಿತು ನನಗೆ ಅದು ಬಂದು ಅವ್ರು ಬಂದಿದ್ದು. ಆವಾಗ ಮತ್ತೆ ಇವಾಗ ಹೋಗ್ಬಿಟ್ಟು ಫುಲ್ ನೋಡಿರಿ ಇಲ್ಲೆಲ್ಲ ಬಿಸಿಲು ಕಾಲಿಡೋಕ್ಕಾಗ್ತಾ ಇರಲಿಲ್ಲ ನಿಜವಾಗ್ಲೂ. ಸಂಡ್ಲಿಗೆ ಮಾಡಿ ಆ ರೋಡ್ ಮೇಲೆ ಹಾಕಿದ್ರೆ ಬೇಗ ಒಣಗ್ಬಿಡೋದು, ಅಷ್ಟೂ ಬಿಸಿಲಿತ್ತು. ಆಮೇಲೆ ಪಾಪ ದೇವ್ರ ಥರ ಅವರು ಆ ಟ್ಯಾಂಕರ್ ನೀರು ತಂದು ಫುಲ್ ಸರೌಂಡಿಂಗ್ ಎಲ್ಲ ನೆಲ ನೆಲ ತೇವ ಮಾಡ್ತಿದ್ರು ಗೈಸ್. ಆ ಸಿಸ್ಟಮ್ಮು ಮಹದೇಶ್ವರ ಬೆಟ್ಟದಲ್ಲಿ ಸಿಸ್ಟಮ್ ಇದೆಯಲ್ಲ, ಸಖತ್ ಇಷ್ಟ ಆಯಿತು. ಅಲ್ಲಿ ದುಡ್ಡಿಗಿಂತ ಸಖತ್ತು ಮನುಷ್ಯ ಭಾವನೆಗೆ ಬೆಲೆ ಕೊಡ್ತಾರೆ, ಅದೊಂದು ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಅದೊಂದು ವಿಷಯ. ಈಗ ನೋಡಿ ಈಗೆಲ್ಲ ತೇರು ಎಳಿತಿರ್ತಾರೆ, ಮನುಷ್ಯರು ಹೇಗೆ ಓಡಾಡಬೇಕು ಜನ ಅಷ್ಟು ಬಿಸಿಲು ಉರಿ ಬಿಸಿಲಲ್ಲಿ ನೆಲದ ಮೇಲೆ ಅಂಥೇಳಿ ನೆಲ ನೆಲ ತೇವ ಮಾಡಿ ಆಮೇಲೆ ಅವರು ತೇರು ಎಳಿತಿದ್ರು. ಇಲ್ಲಿ ನೋಡಿರಿ ನನ್ನ ತಮ್ಮದಿರು ಫುಲ್ ಅವ್ರನ್ನ ಸಖತ್ ಮಿಸ್ ಮಾಡ್ಕೋತೀನಿ ಗೈಸ್ ನಾನು. ನಾನು ಮದುವೆಗಿನ್ನ ಮುಂಚೆ ವ್ಲಾಗ್ ಮಾಡ್ತಿದ್ರೆ ಆ್ಯಕ್ಚುಲಿ ನಂದು ಒನ್ ಒನ್ ವೀಡಿಯೋನು ಮಿಲಿಯನ್ಸ್ ಓಡ್ತಿತ್ತೇನೋ, ಅಷ್ಟು ತರಲೆ, ಅಷ್ಟು ರೇಗಿಸ್ಕೊಂಡು ಅಷ್ಟು ನಾವು ಎಂಜಾಯ್ ಮಾಡ್ತಿದ್ವಿ. ಬಟ್ ಆವಾಗೆಲ್ಲ ಈ ಥರ ಎಲ್ಲ ಐಡಿಯಾ ಇರಲಿಲ್ಲ. ಈಗಲೂ ಏನು ಆ ಥರ ಮಾಡಬೇಕೇ ಬೇಕು ಅಂತಲೂ ಇರಲಿಲ್ಲ. ಸ್ವಲ್ಪ ನನಗೆ ಒಂಥರ ಖುಷಿ ಅನ್ಸುತ್ತೆ, ಅದಕ್ಕೋಸ್ಕರ ನಾನು ವ್ಲಾಗ್ನ ಮಾಡ್ತಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ಇಷ್ಟಪಡೋರು ಹೇಳಬೇಕು ನಮ್ಗೆ ಇಷ್ಟ ಆಗ್ತಿದೆ ನಿಮ್ಮಲ್ಲಿ ವ್ಲಾಗ್ ಅಂತ ಹೇಳಿ.
ನೋಡಿ, ಆರಾಮಾಗಿ ಬಂದು ರೂಮ್ ಮುಂದೆಲ್ಲ ಕುತ್ಕೊಂಡು ಚೆನ್ನಾಗಿತ್ತು ಗೈಸ್. ಎಲ್ಲ ಮಧ್ಯಾಹ್ನ ಊಟ ಎಲ್ಲ ಮಧ್ಯಾಹ್ನ ಬಂದಿದ್ದೆಲ್ಲ ಲೇಟಾಗಿ ಎಲ್ಲ ತಿಂಡಿ ತಿಂದಿದ್ರಲ್ವ, ಆರಾಮಾಗಿ ಬಂದೆಲ್ಲ ಮಲ್ಕೊಂಡಿದ್ರು. ಆಮೇಲೆ ನಾವು ಪಾಪುಗೆ ಮುಡಿ ಕೊಡಬೇಕಿತ್ತು. ನಾಳೆ ಹುಣ್ಣಿಮೆ, ಸೋಮವಾರ ಹುಣ್ಣಿಮೆ ಆಗಿತ್ತು. ಹಾಗಾಗಿ ನಾವು ಭಾನುವಾರ ಕೊಡೋದು ಬೆಟರು, ಹುಣ್ಣಿಮೆ ದಿನ ಮುಡಿ ಕೊಡೋದು ಬೇಡ ಮಗುಗೆ ಅಂಥೇಳಿ ಅವ್ನು ಮಲ್ಕೊಬಿಟ್ಟಿದ್ದ. ಎದ್ದೇಳಿಸಿ ನಾವು ಎರಡು ಎರಡು ಗಂಟೆ ಎರಡೂವರೆ ಅಷ್ಟೊತ್ತಿಗೆ ಮುಡಿ ಕೊಡಲಿಕ್ಕೆ ಅಂತ ಹೋದ್ವಿ ಗೈಸ್.
ಅಲ್ಲೆಲ್ಲ ಹೊರಟು ನೆಕ್ಸ್ಟು ನಾವು ಮತ್ತು ಹುಣ್ಣಿಮೆ ಆಗಿರೋದ್ರಿಂದ ಸಖತ್ತು ರಶ್ ಇರ್ತಾರೆ. ಆಮೇಲೆ ನಾವು ನಾನು ಬೇರೆ ಉರುಳು ಸೇವೆ ಮಾಡಬೇಕು ಮಾರನೇ ದಿನ ಬೆಳಗ್ಗೆ. ಮತ್ತು ಉರುಳು ಸೇವೆ ಮುಗಿಸ್ಕೊಂಡು ದರ್ಶನಕ್ಕೆ ಮಗುಗೂ ಮುಡಿ ಕೊಡಿಸ್ಕೊಂಡು ಆ ಕಡೆ ಈ ಕಡೆ ಸುಮ್ಮನೆ ಚೆಲ್ಲಾಪಿಲ್ಲಿ ಆಗೋದು ಬೇಡ ಅಂತ ಹೇಳಿ ಬೆಟರ್ ನಾವು ಇವಾಗ ಇವತ್ತೇ ಕೊಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಮುಡಿ ಕೊಡಿಸ್ಕೊಳ್ಳೋಕ್ಕೆ ನಾನು ಅಕ್ಕ ಇಬ್ಬರೇ ಹೋದ್ವಿ. ಅವ್ನು ತುಂಬ ರಚ್ಚೆ ಮಾಡ್ತಾನೆ ಅಂದ್ಕೊಂಡು ಹೋದ್ವಿ, ಬಟ್ ಗಾಯ್ಸ್ ನನ್ನ ಮಗ ಎಷ್ಟು ದೇವ್ರ ಥರ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಅವನು ಒಂಚೂರು ತುಟಿಕ್ ಪಿಟಿಕ್ ಅನ್ನಲಿಲ್ಲ ಗೊತ್ತಾ. ಅವನು ಏನು ಮಾಡ್ತಿದ್ದಾರೆ, ನಿನ್ನ ಕೂದಲು ಏನು ಮಾಡ್ತಿದ್ದಾರೆ ಅಂತ ಕೇಳಿದರೆ ಅಣ್ಣ ಅಣ್ಣ ಮಾಮಿ ಅಂತ ಎಷ್ಟು ಚಂದ ಹೇಳ್ತಿತ್ತು ಅದು. ಸಖತ್ತು ಅಂದರೆ ಒಂಚೂರು ಅಳ್ಳಿಲ್ಲ. ಮತ್ತು ಅಲ್ಲಿ ಅಕ್ಕಪಕ್ಕದವ್ರನ್ನ ಈವನ್ ಮಾತಾಡ್ಸ್ಕೊಂಡು ನಗ್ತಿದ್ದ ಅವನು ಕಳ್ಳ. ಅಷ್ಟು ಒಳ್ಳೆ ಮುಗ್ಧತೆಯಿಂದ ಕೂತಿತ್ತು ಮಗು. ಈಗೆಲ್ಲ ಮುಡಿ ಕೊಡಿಸ್ಕೊಂಡು ನಾವೆಲ್ಲ ಸ್ನಾನ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ದರ್ಶನಕ್ಕೆ. ಮುಡಿ ಕೊಟ್ಟಾಯ್ತಲ್ವಾ, ಇವಾಗ ದರ್ಶನ ಮುಗಿಸ್ಕೊಂಡು ಬಂದ್ಬಿಡೋಣ. ನೆಕ್ಸ್ಟು ಬೇಕಿದ್ದರೆ ನೋಡೋಣ, ಇನ್ನು ಇರ್ತೀವಲ್ಲ ತ್ರೀ ಡೇಸು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ದರ್ಶನ ಮಾಡ್ಕೋಬೋದು ಅಂಥೇಳಿ ಹೋಗ್ತಾ ಇದ್ದೀವಿ ಇವಾಗ. ನಾವು ಇವಾಗ ಮುಡಿ ಕೊಟ್ಟವಾಗ ಹೋದಾಗ ದರ್ಶನಕ್ಕೆ ಅಷ್ಟೊಂದು ರಶ್ ಅನ್ನಿಸ್ಲಿಲ್ಲ, ಆರಾಮಾಗಿ ಹೋದ್ವಿ ಅಂತ ಅನ್ನಿಸ್ತು. ಬಟ್ ನೆಕ್ಸ್ಟ್ ಡೇ ಇತ್ತಲ್ಲ ಗೈಸ್, ನಾವು ಏನು ಉರುಳು ಸೇವೆ ಮಾಡಿಬಿಟ್ಟು ನಾವು ದರ್ಶನಕ್ಕೆ ಹೋದ್ವಲ್ಲ, ಅಬ್ಬಾ ದೇವರೇ, ಭಯಂಕರ ರಶ್ ಇತ್ತು. ಆ ಶೆಕೆಲಿ ಅಷ್ಟು ನೂಕು ನುಗ್ಗಲಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬರೋದೇ ಒಂದು ಸಾಧನೆ ಥರ ಅನ್ನಿಸ್ತಿತ್ತು. ಈಗ ನೋಡ್ರಿ, ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಎಲ್ಲ ಒಂದು ಕಡೆ ಸ್ಟೇ ಆಗಿ ಕೂತ್ಕೊಂಡ್ರು, ಏಕೆಂದರೆ ಚೆಲ್ಲಾಪಿಲ್ಲಿ ಆಗೋದು ಬೇಡ ಅಂತ ಹೇಳ್ಬಿಟ್ಟು. ಆಯಿತಾ, ಅಲ್ಲಿ ಬಂದಿರೋರೆಲ್ಲರೂ ದರ್ಶನಕ್ಕೆ ಬಂದಿದ್ದರು. ನಮ್ಮ ಜೊತೆ ಯಾರ್ಯಾರು ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದರು ಅವರೆಲ್ಲ, ಅಂದರೆ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಜನ ಆ ಥರ. ಈಗ ಒಂದೇ ಕಡೆ ಹೋಗಿ ಒಂದೇ ಲೈನಲ್ಲಿ ಬರ್ತೀವಿ ನೆಂಟರುಗಳಂತ ಹೇಳೋಕ್ಕಾಗೋದಿಲ್ಲ, ಅದು ಇಂಥ ಇಂಥ ಜಾಗಗಳಲ್ಲಿ. ಎಲ್ಲ ನೋಡಿ ಇವಾಗ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ರೂಮಿಗೆ ಹೋಗ್ತಾ ಇದ್ದೀವಿ. ರೂಮ್ಗೆಲ್ಲ ಹೋಗಿ ಬಂದು ನಮ್ಮ ಮಾಮೂಲಿ ಲಗೇಜೆಲ್ಲ ಇಟ್ಟು ನಾವು ನೈಟ್ವರೆಗೂ ವೇಟ್ ಮಾಡಿದ್ವಿ. ಅಲ್ಲಿ ಇಲ್ಲಿ ಕೂತ್ಕೊಂಡು ಕಾಲ ಕಳೆದು ನೈಟು ಪ್ರಸಾದಕ್ಕೆ ಹೋಗಿ ತಿನ್ಕೊಂಡು ಬಂದುಬಿಡೋಣ, ಏಕೆಂದರೆ ಮಂಡೇ ಸಿಗಲ್ಲ, ಏಕೆಂದರೆ ರಶ್ಶು ಆಯಿತಾ. ನಾವಿವತ್ತು ತಿಂದರೆ ದೇವ್ರ ಪ್ರಸಾದ ಇವತ್ತು ನೈಟೇ ತಿನ್ನೋಕ್ಕಾಗೋದು ಅಂತ ಹೇಳ್ಬಿಟ್ಟು. ನೋಡಿರಿ, ಇಲ್ಲೊಂದು ವ್ಯೂ ನೋಡ್ಬೋದು ನೀವು. ಚಂದ್ರ ಎಷ್ಟು ಚೆನ್ನಾಗಿ ದೇವ್ರದ್ದು ತಲೆ ಮೇಲೆ ಕೂತಂಗಿದೆ ಅಲ್ವಾ, ಅದು ಶಿವನ ತಲೆ ಮೇಲೆ ಕೂತಂಗೆ ಆ ಥರ ಅನಿಸ್ತಿತ್ತು. ಸಡನ್ನಾಗಿ ನೋಡಿ ಇಷ್ಟ ಆಯಿತು, ಅದಕ್ಕೆ ಅದೊಂಥರ ಕ್ಯಾಪ್ಚರ್ ಮಾಡಿಕೊಂಡೆ.
ನಿಮಗೂ ಈ ಥರ ಏನಾದರೂ ಯುನೀಕ್ ಆಗಿದ್ದರೆ ಏನಾದರೂ ಒಂದು ಇಷ್ಟ ಆಗುತ್ತಾ? ನಮಗಂತೂ ಇದೆಲ್ಲ ಸಖತ್ ಇಷ್ಟ ಆಗುತ್ತೆ. ಇದು ನೋಡಿ, ಇದು ಬೆಳ್ಳಿ ತೇರು ಎಳಿಸ್ತಾಯಿದ್ರು. ನಾವು ಚಿನ್ನದ ತೇರು ಎಳಿಸ್ಬೇಕು ಅಂತ ಅಮ್ಮ ಹರಕೆ ಮಾಡ್ಕೊಂಡಿದ್ದು. ಅದು ನೆಕ್ಸ್ಟ್ ಡೇ ಹುಣ್ಣಿಮೆ ದಿನ ಮಂಡೇ ಎಳ್ಸಿಸಿದ್ವಿ. ಅದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ ಗೈಸ್. ನಿಮಗೆ ಗೊತ್ತು, ಬೆಟ್ಟದಲ್ಲಿ ಹೋಗಿರೋರ್ಗೆ ಗೊತ್ತಿರುತ್ತೆ ಎಕ್ಸ್ಪೀರಿಯೆನ್ಸು. ಅಲ್ಲೆಲ್ಲ ನಾವು ವೀಡಿಯೋ ಮಾಡ್ಕೋಬೇಕು. ಅದು ನಮ್ಮ ಮನೆಯಿಂದನೇ ಎಳಿಸ್ತೀವಿ ಅಂದಾಗ ನಾವು ಕಳಶ ಎತ್ಕೋಬೇಕು, ಆ ಜನದ ಮಧ್ಯೆ ಹೋಗಬೇಕು, ವೀಡಿಯೋ ಮಾಡೋಕ್ಕೆ ಅಂತಲೇ ಯಾರಾದರೂ ಒಬ್ರು ಇರಬೇಕು. ಹಾಗಾಗಿ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಅಂದರೆ ಹೆವಿ ಮಳೆ ಇತ್ತು ಗೈಸ್ ಸೋಮವಾರ. ಇಲ್ಲಿ ನೋಡಿ, ಇದು ಭಾನುವಾರದ ನೈಟು ಪ್ರಸಾದ ತಿಂದಿದ್ದು ಸಕ್ಕತ್ತಾಗಿತ್ತು. ನಾನಂತೂ ಈಗ ಹಳೇ ಇದ್ದವಾಗೆಲ್ಲ ಹೋದ ಹೋಗಿದ್ದ ಎಕ್ಸ್ಪೀರಿಯೆನ್ಸ್ಗಿಂತ ಈ ಸಲ ಪ್ರಸಾದ ನಂಗೆ ಸಖತ್ ಇಷ್ಟ ಆಯಿತು, ಸಖತ್ತಾಗಿತ್ತು. ಹಾಗೆ ಪ್ರಸಾದ ಎಲ್ಲ ತಿನ್ಕೊಂಡು ಬಂದು ಇವಾಗ ಹೊರಗಡೆ ಭಜನೆ ಮಾಡ್ತಿದ್ರು, ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಆಲ್ಮೋಸ್ಟ್ ಒಂದು ಗಂಟೆ ಎರಡು ಗಂಟೆವರೆಗೂ ಅಲ್ಲಿ ಭಜನೆ ಕೇಳಿಕೊಂಡು ಹಿತವಾಗಿತ್ತು ಕೇಳೋಕ್ಕೆ, ನಿದ್ದೆನೂ ಬರ್ತಿಲ್ಲ. ಕೇಳಿಕೊಂಡು ಭಾನುವಾರದ ರಾತ್ರಿನ ಮುಗಿಸಿದ್ವಿ ಎಸ್ ಮಾದಪ್ಪನ ಸನ್ನಿಧಾನದಲ್ಲಿ. ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನೋಡ್ತಾಯಿದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.